ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಹೈಕಮಾಂಡ್ ಒಂದು ಕ್ಲಿಯರ್ ಮೆಸೇಜ್ನ ಈಗ ಕಳಿಸಿದೆ. ಸಿದ್ದರಾಮಯ್ಯ ಹಾಗೂ DK Shivakumar ನಡುವೆ ಏನು ಹಗ್ಗ ಜಗ್ಗಾಟ ನಡೀತಾ ಇದೆಯಲ್ಲ ಅಧಿಕಾರ ಹಸ್ತಾಂತರದ ವಿಚಾರವಾಗಿ, ಅದರ ಹಿನ್ನೆಲೆಯಲ್ಲೇ ಒಂದು ಸ್ಪಷ್ಟವಾದ ಸಂದೇಶ ಬಂದಿದೆ. ಅದೇನು ಅಂತ ಹೇಳ್ತೀನಿ ಕೇಳಿ, ನೇರವಾಗಿ ಹೇಳ್ತಾ ಇದ್ದೀನಿ. 2023ರ ಮೇ 18ನೇ ತಾರೀಕು ದೆಹಲಿಯಲ್ಲಿ ಏನು ತೀರ್ಮಾನ ಆಗಿತ್ತಲ್ಲ ಹೈಕಮಾಂಡ್ ಸಮ್ಮುಖದಲ್ಲಿ, ಅದು ಅನುಷ್ಠಾನ ಆಗಲಿ ಅಂಥೇಳಿ ಮೆಸೇಜ್ ಕಳಿಸಿದೆ. ಹಾಗಾದರೆ 2023ರ ಮೇ 18ನೇ ತಾರೀಕು ಏನು ತೀರ್ಮಾನ ಆಗಿತ್ತು, ಯಾರ್ಯಾರ ಸಮ್ಮುಖದಲ್ಲಿ ತೀರ್ಮಾನ ಆಗಿತ್ತು? DK Shivakumar ಅವರು ಹೇಳ್ತಾ ಇದ್ದಾರೆ 6 ಜನರ ಸಮ್ಮುಖದಲ್ಲಿ ಒಂದು ತೀರ್ಮಾನ ಆಗಿತ್ತು ಅಂತೇಳಿ. DK Shivakumar ಅವರು ಹೇಳೋದೇನು, 2.5 ವರ್ಷ 2.5 ವರ್ಷ ಅಂತ ಆಗಿತ್ತು ಅಂತ. ಆದರೆ ಸಿದ್ದರಾಮಯ್ಯ ಅವರು ಹೇಳೋದೇನು, ಇಲ್ಲ 2.5 ವರ್ಷ 2.5 ವರ್ಷ ಅಂತ ಯಾವುದೇ ತೀರ್ಮಾನ ಆಗಿರಲಿಲ್ಲ ಅಂತ ಹೇಳಿ. ಹಾಗಾದರೆ ನಿಜಕ್ಕೂ ಅವತ್ತಾಗಿದ್ದ ತೀರ್ಮಾನ ಏನು? 2023ರ ಮೇ 18ನೇ ತಾರೀಕು ಹೈಕಮಾಂಡ್ ಸಮ್ಮುಖದಲ್ಲಿ ನಿಜಕ್ಕೂ ಆಗಿದ್ದಂತಹ ತೀರ್ಮಾನ ಏನು? ಏನ್ನ ಹೇಳ್ ಕಳಿಸಿತ್ತು ಹೈಕಮಾಂಡ್? ಈಗ ಅದನ್ನೇ ಮತ್ತೆ ಹೇಳ್ ಕಳಿಸಿದೆ, ಅದನ್ನ ಜಾರಿ ಮಾಡಿ ಅಂತ. ಹಾಗಾದರೆ ಈಗ ಆಗೋದೇನು? 2023ರ ಮೇ 18ರಂದು ಆದಂಥ ಮಾತುಕತೆ ಏನು, ಒಪ್ಪಂದ ಏನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ಲರ ಮುಂದೆ ಇರುವಂಥ $1 ಮಿಲಿಯನ್ ಕ್ವಶನ್ ಅದೇ, ಏನು ತೀರ್ಮಾನ ಆಗಿತ್ತಪ್ಪ? ಈವನ್ ಪರಮೇಶ್ವರ್ ಅವರೇ ಹೇಳ್ಬಿಟ್ಟಿದ್ದಾರೆ. ನಮಗೆಲ್ಲ ಹೇಳ್ಬಿಟ್ಟಿದ್ರೆ ಈ ಗೊಂದಲವೇ ಇರ್ತಾ ಇರಲಿಲ್ಲ. ಯಾರಿಗೂ ಹೇಳಲಿಲ್ಲ, ಇವರೇ 4-6 ಜನ ನಿಂತ್ಕೊಂಡು ಕೂತ್ಕೊಂಡು ತೀರ್ಮಾನ ಮಾಡಿಬಿಟ್ರು ಡೆಲ್ಲಿಯಲ್ಲಿ. ಯಾರಿಗೂ ಏನು ಗೊತ್ತಿಲ್ಲ. ಈಗ ಯಾರು ಹೇಳಿದ್ದು ನಂಬಬೇಕು, ಯಾರು ಹೇಳಿದ್ದು ಬಿಡಬೇಕು ಅಂತ ಹೇಳ್ತಾರೆ ಅವರು. ಇನ್ನು ಫ್ಯಾಕ್ಟ್ ಅವತ್ತಾಗಿದ್ದೇನು ಅಂದ್ರೆ ನಿಮ್ಗೆ ಹೇಳ್ತೀನಿ ನೋಡಿ, ನೆನ್ಪು ಮಾಡ್ಕೊಡ್ತೀನಿ, ನಿಮ್ಮ ಕಣ್ಮುಂದೆ ಆ ಚಿತ್ರಣ ತರ್ತೀನಿ. ಮೇ 10ನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೀತು, 2023ರ ಮೇ 10. ಮೇ 13ನೇ ತಾರೀಕು ರಿಸಲ್ಟ್ ಬಂತು, ಫಲಿತಾಂಶ ಬಂತು. ಮೇ 13ನೇ ತಾರೀಕು ಫಲಿತಾಂಶ ಬರ್ತಿದ್ದ ಹಾಗೆ ನೀವೆಲ್ಲ ನೋಡಿದಿರಿ, ಟಿವಿಯಲ್ಲಿ ನೇರ ಪ್ರಸಾರದಲ್ಲಿ ನೋಡಿದಿರಿ. DK Shivakumar ಅವರು ಕಣ್ಣೀರು ಹಾಕೊಂಡು ಹೊರಗಡೆ ಬಂದರು, ಮಲ್ಲಿಕಾರ್ಜುನ್ ಖರ್ಗೆ ಕಣ್ಣೀರು ಹಾಕೊಂಡು ಹೊರಗಡೆ ಬಂದರು. ಅದು ಆನಂದ ಬಾಷ್ಪ ಅಂತ ಹೇಳಿದ್ರು, ಮಾಧ್ಯಮದ ಎದುರು ಮಾತನಾಡಿದ್ರು. ಅದಾದಮೇಲೆ ಸಿದ್ದರಾಮಯ್ಯನವರು, DK Shivakumar, Mallikarjun Kharge ಎಲ್ಲ ಇಲ್ಲೊಂದು ಮೀಟಿಂಗ್ ಮಾಡಿಬಿಟ್ಟು ಕಡೆಗೆ ಡೆಲ್ಲಿಗೆ ಶಿಫ್ಟ್ ಆಯಿತು. ಕಂಪ್ಲೀಟ್ ಡೆವಲಪ್ಮೆಂಟು ಡೆಲ್ಲಿಗೆ ಶಿಫ್ಟ್ ಆಯಿತು. ಮೇ 13 ಆಯಿತು, ಮೇ 14 ಆಯಿತು, ಮೇ 15 ಆಯಿತು. ಏನು ಹಗ್ಗ ಜಗ್ಗಾಟ ನಡೀತಾ ಇದೆ, ಏನು ತೀರ್ಮಾನ ಆಗ್ತಾ ಇಲ್ಲ. ಮೇ 15 ಆಯಿತು, ಮೇ 16 ಆಯಿತು, ಮೇ 17 ಆಯಿತು. ಅಂದರೆ ರಿಸಲ್ಟ್ ಬಂದು 5 ದಿನ ಆದರೂ ಯಾವ ಕ್ಲಾರಿಟಿ ಇರಲಿಲ್ಲ. ಯಾರು ಮುಖ್ಯಮಂತ್ರಿ ಆಗ್ತಾರೆ, ಏನಾಗುತ್ತೆ, ಸಚಿವ ಸಂಪುಟ ರಚನೆ ಯಾವಾಗ, ಯಾವ ಕ್ಲಾರಿಟಿ ಇರಲಿಲ್ಲ. ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಪ್ರತಿಯೊಂದು ಕೂಡ ಪ್ರಶ್ನಾರ್ಥಕ ಚಿಹ್ನೆಯಾಗಿಯೇ ಉಳಿದಿತ್ತು. 16, 17, 18ನೇ ತಾರೀಕಾದರೂ ಯಾವ ತೀರ್ಮಾನವೂ ಇರಲಿಲ್ಲ, ಘೋಷಣೆ ಆಗಿರಲಿಲ್ಲ. ಆದರೆ ಮೇ 18ನೇ ತಾರೀಕು ಸಂಜೆ ಒಂದು ಕ್ರೂಷಿಯಲ್ ಮೀಟಿಂಗ್ ಆಗುತ್ತೆ ಡೆಲ್ಲಿಯಲ್ಲಿ. ಅದನ್ನೇ ಈಗ ಅನುಷ್ಠಾನ ಮಾಡಿ ಅಂತ ಹೇಳ್ತಿರುವಂಥದ್ದು. ಆ ಮೀಟಿಂಗಲ್ಲಿ ಯಾರ್ಯಾರಿದ್ರು ಅಂದರೆ ರಾಹುಲ್ ಗಾಂಧಿ ಇದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರಿದ್ರು, KC Venugopal ಇದ್ರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಇದ್ರು, ಸಿದ್ದರಾಮಯ್ಯನವರಿದ್ದರು ಹಾಗೂ DK Shivakumar ಇದ್ದರು. ಇದೇ 6 ಜನ. ಈಗ DK Shivakumar ಹೇಳ್ತಿರೋದು ಅದೇ 6 ಜನರ ಮಾತನ್ನು ಹೇಳ್ತಾ ಇರೋದು, 6 ಜನಕ್ಕೆ ಮಾತ್ರ ಗೊತ್ತು ಅಂತ ಹೇಳ್ತಿರೋದು ಅದನ್ನೇ. DK Shivakumar ಅವರು ಪಟ್ಟಿಡ್ಕೊಂಡ್ಬಿಟ್ಟಿದ್ರು, ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ. ಆದರೆ ಸಿದ್ದರಾಮಯ್ಯನವರು ಅದನ್ನು ಒಪ್ತಾನೆ ಇರಲಿಲ್ಲ. ಯಾವ ಲೆವೆಲಿಗೆ ಹೋಗಿತ್ತು ಅಂದರೆ, ಸಿದ್ದರಾಮಯ್ಯನವರು ಒಂದು ವೇಳೆ ನನ್ನನ್ನು ಈಗ ನೀವು ಮುಖ್ಯಮಂತ್ರಿ ಮಾಡಲಿಲ್ಲ ಅಂದರೆ I will take political retirement, ನಾನು ರಾಜಕಾರಣದಿಂದಲೇ ನಿವೃತ್ತಿ ಆಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಕಣ್ಣೆದುರುಗಡೆ ಲೋಕಸಭೆ ಚುನಾವಣೆ ಇದೆ ಒಂದು ವರ್ಷದೊಳಗೆ. ರಾಹುಲ್ ಗಾಂಧಿಯವರ ಗುರಿ ಇದ್ದದ್ದು ಲೋಕಸಭಾ ಚುನಾವಣೆ, ಹೈಕಮಾಂಡ್ ಕಣ್ಣಿಟ್ಟಿದ್ದು ಅದ್ರ ಮೇಲೆ. ಹೀಗಿರುವಾಗ ಸಿದ್ದರಾಮಯ್ಯನವರು ಪೊಲಿಟಿಕಲ್ ರಿಟೈರ್ಮೆಂಟ್ ತಗೋತೀನಿ ಅಂದರೆ ಅದು ಒಪ್ಲಿಕ್ಕೆ ಸಾಧ್ಯವಾ? ಹೀಗಾಗಿ ರಾಹುಲ್ ಗಾಂಧಿಯವರು ಸಹಜವಾಗಿ ಸಿದ್ದರಾಮಯ್ಯನವ್ರ ಪರವಾಗಿ ನಿಂತಿದ್ರು. ಇಲ್ಲ, ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿ ಆಗಬೇಕು ಅನ್ನೋದವರ ನಿಲುವಾಗಿತ್ತು. DK Shivakumar ಏನೇ ಕನ್ವಿನ್ಸ್ ಮಾಡಿದ್ರು ಅವರು ಒಪ್ಲಿಕ್ಕೆ ರೆಡಿ ಇರಲಿಲ್ಲ. ಸುರ್ಜೇವಾಲಾ ಒಪ್ತಾ ಇದ್ರು, ಪ್ರಿಯಾಂಕಾ ಗಾಂಧಿನೂ ಮಾತನಾಡ್ತಾ ಇದ್ರು. ಆದರೆ ರಾಹುಲ್ ಗಾಂಧಿ ಬಹಳ ಸ್ಪಷ್ಟವಾದ ನಿಲುವನ್ನು ಹೊಂದಿದ್ರು. ಕಡೆಗೆ 18ನೇ ತಾರೀಕು ಇವರೆಲ್ಲರೂ ಕೂತಾಗ ಒಂದು ತೀರ್ಮಾನ ಆಯಿತು. ಏನು? ಸರಿ, ಈಗ ಲೋಕಸಭಾ ಚುನಾವಣೆ ಅನ್ನುವ ಕಾರಣಕ್ಕಾಗಿಯೇ ನಾವೇನು ತೀರ್ಮಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ವಾ? ಈಗ ರಾಹುಲ್ ಗಾಂಧಿ ಹೇಳ್ತಿರೋದೇನು, ಸಿದ್ದರಾಮಯ್ಯನವ್ರಿಗೆ ಮುಖ್ಯಮಂತ್ರಿ ಆಗಬೇಕು, ಅವ್ರ ನೇತೃತ್ವದಲ್ಲೇ ಲೋಕಸಭಾ ಚುನಾವಣೆಗೆ ಹೋಗಬೇಕು ಕರ್ನಾಟಕದಲ್ಲಿ ಅಂತೇಳಿ. ಸರಿ, ಹಾಗಾದರೆ ಈಗ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗೋದು ಹೈಕಮಾಂಡ್ನ ತೀರ್ಮಾನ. ಲೋಕಸಭಾ ಚುನಾವಣೆವರೆಗೂ ಕೂಡ ಅದನ್ನು ಅದೇ ರೀತಿಯಲ್ಲಿ ಪಾಲಿಸೋಣ. ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಎಲ್ಲರೂ ಕುಳಿತು ಮತ್ತೊಮ್ಮೆ ತೀರ್ಮಾನ ಮಾಡೋಣ. ಈಗ DK Shivakumar ಅವ್ರ ಬೇಡಿಕೆ ಏನು, ಯಾವ ರೀತಿ ಮುಂದುವರಿಬೇಕು, ಯಾವ ರೀತಿ ಪರಿಣಾಮ ಆಗುತ್ತೆ, ಆಗ ಕುಳಿತು ತೀರ್ಮಾನ ಮಾಡೋಣ. ಸೊ ಲೋಕಸಭಾ ಚುನಾವಣೆವರೆಗೂ ಆ ಯಾವ ನಿರ್ಧಾರವೂ ಬೇಡ, ನಾವೇನೋ ಒಂದು ತೀರ್ಮಾನ ಅಂತ ಮಾಡೋದು ಬೇಡ. ಆ ರೀತಿ ಮೆಸೇಜ್ ಕನ್ವೆ ಆಗೋದು ಒಳ್ಳೇದಲ್ಲ, ಚುನಾವಣೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ತಾರೆ ಅನ್ನೋ ಮೆಸೇಜ್ ಕೂಡ ಹೋಗಬಾರ್ದು. ಸೊ ಆ ರೀತಿಯ ಯಾವ ತೀರ್ಮಾನವನ್ನು ನಾವು ಮಾಡೋದು ಬೇಡ, ಯಾರ ಟೆನ್ಯೂರ್ನ ಕೂಡ ನಾವು ನಿರ್ಧಾರ ಮಾಡೋದು ಬೇಡ, ಯಾರ ಅವಧಿಯನ್ನು ಕೂಡ ಇಷ್ಟೇ ದಿನ ಇಷ್ಟೇ ವರ್ಷ ನಿರ್ಧಾರ ಮಾಡೋದು ಬೇಡ. ಲೋಕಸಭಾ ಚುನಾವಣೆ ಫಲಿತಾಂಶ ಬರಲಿ, ಅದಾದ ಮೇಲೆ ಕೂತ್ಕೊಂಡು ತೀರ್ಮಾನ ಮಾಡೋಣ ಅಂಥೇಳಿ ತೀರ್ಮಾನ ಆಗಿತ್ತು. ಹಾಗಾದರೆ ಲೋಕಸಭಾ ಎಲೆಕ್ಷನ್ ಆದಮೇಲೆ ಏನಾಯಿತು ನೋಡಿ, ಲೋಕಸಭೆ ಚುನಾವಣೆಯ ಫಲಿತಾಂಶ ಬಂತು, ಅದಾದ ನಂತರ ಡೆಲ್ಲಿಗೆ ಹೋಗಿ ತೀರ್ಮಾನ ಮಾಡಬೇಕಿತ್ತು. ಆದರೆ ಆ ಸಂದರ್ಭದಲ್ಲಿ ನೀವು ನೆನ್ಪು ಮಾಡ್ಕೊಳ್ಳಿ, ಸಿದ್ದರಾಮಯ್ಯನವರು ಕಾಲಿಗೆ ಪೆಟ್ಟು ಮಾಡಿಕೊಂಡು, ಅವರು ಬಾತ್ರೂಮಲ್ಲಿ ಬಿದ್ದು ಕಾಲಿಗೆ ಪೆಟ್ಟು ಮಾಡಿಕೊಂಡು ಫ್ರ್ಯಾಕ್ಚರ್ ಆಗಿ ವೀಲ್ ಚೇರಲ್ಲಿ ಓಡಾಡೋಕ್ಕೆ ಶುರು ಮಾಡಿದ್ರು. ಸೊ ವೀಲ್ ಚೇರಲ್ಲಿ ಓಡಾಡೋಕ್ಕೆ ಶುರು ಮಾಡಿದ್ರಿಂದ ಅವರು ಡೆಲ್ಲಿಗೆ ಹೋಗ್ಲಿಕ್ಕಾಗಿಲ್ಲ. ಕೂಡಲೇ ಇಲ್ಲಿ ಅವರು ಬಜೆಟ್ ಪ್ರಿಪ್ರೇಷನ್ ಮೀಟಿಂಗ್ಗಳನ್ನ ಸ್ಟಾರ್ಟ್ ಮಾಡಿದ್ರು. ಬಜೆಟ್ ಪ್ರಿಪ್ರೇಷನ್ ಮೀಟಿಂಗ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದ ಹಾಗೆ ಬಜೆಟ್ ಯಾವಾಗ ಶುರು ಆಯಿತು ಅಲ್ಲಿಗೆ ತೀರ್ಮಾನ ಆಗೋಯ್ತು. ಈಗ ಇದು ತೀರ್ಮಾನ ಆಗಲ್ಲ, ಈಗ ನಿರ್ಧಾರ ಆಗಲ್ಲ. ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದ್ರೆ ಮುಗ್ದೋಯ್ತಲ್ಲ ಅಲ್ಲಿ ಕತೆ. ಸೊ ಬಜೆಟ್ಟು ಮಂಡನೆ ಮಾಡಿದ್ರು, ಅಲ್ಲಿಗೆ ಇನ್ನೊಂದು ವರ್ಷ ಗಟ್ಟಿ ಆಗೋಯ್ತು ಅವರಿಗೆ, 2 ವರ್ಷ ಆಗೋಯ್ತು. ಸೊ ಏನಾಯಿತು ಸಹಜವಾಗಿ ಅದಾದ ನಂತರ ಮತ್ತೊಮ್ಮೆ ಅವ್ರ ಕಾಲೆಲ್ಲ ಸರಿ ಆದಮೇಲೆ 6 ತಿಂಗಳಾದಮೇಲೆ ಡೆಲ್ಲಿಗೆ ಹೋದರು. ಆಗ ಏನು ನಿರ್ಧಾರ ಆಯಿತು, ಸರಿ ಈಗ ಭಾಳ ಮುಂದಕ್ಕೆ ಬಂದುಬಿಟ್ಟಿದ್ದೀವಿ, ನೋಡೋಣ 2.5 ವರ್ಷ ಆದಮೇಲೆ ಕೂತು ಮಾತಾಡೋಣ ಅಂತೇಳಿ ಆಯಿತು. ಈವನ್ ಅದನ್ನೇ ಸಿದ್ದರಾಮಯ್ಯನವರು ಹೇಳೋದು, ನಾನೊಂದು 6 ತಿಂಗಳ ಹಿಂದೆ ಹೋದಾಗ ಮಾತನಾಡಿದ್ದೆ, ಆಗ ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶವನ್ನು ಕೇಳಿದ್ದೆ, ಆಗ ಹೈಕಮಾಂಡ್ ಹೇಳಿದ್ದೇನು ಅಂದರೆ ಆ ಸಚಿವ ಸಂಪುಟ ಪುನರ್ರಚನೆ ಮಾಡಿ ಅಂದರು, ಆದರೆ ನಾನೇ 2.5 ವರ್ಷ ಆಗಲಿ ಅಂತೇಳಿ ಹೇಳಿದ್ದೆ. ಹೀಗಾಗಿ 2.5 ವರ್ಷ ಅನ್ನೋದು ಮುಖ್ಯಮಂತ್ರಿ ಪಟ್ಟದ ತೀರ್ಮಾನಕ್ಕಾಗಿ ಅಲ್ಲ, ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕಾಗಿ ಅಷ್ಟೇ ಮಾತಾಡಿರೋದು ಅಂತ ಅವ್ರು ಹೇಳ್ತಾರೆ. ಸೊ ಏನಾಯಿತು ಅಲ್ಲಿ? ಯಾವುದೇ ತೀರ್ಮಾನ ಆಗದ ಹಿನ್ನೆಲೆಯಲ್ಲಿ ಈಗ ಅದು ಹಾಗೆ ಬಾಕಿ ಉಳಿದಿದೆ. ಅಂದರೆ ಅಧಿಕಾರ ಹಸ್ತಾಂತರದ ಪ್ರಶ್ನೆಯನ್ನು ಲೋಕಸಭಾ ಚುನಾವಣೆಯ ನಂತರ ಚರ್ಚೆ ಮಾಡೋಣ ಅಂತ ಹೇಳಿದರು. ಈಗ 2023ರ ಮೇ 18ನೇ ತಾರೀಕು ಆದಂಥ ತೀರ್ಮಾನದ ಅನುಷ್ಠಾನ ಆಗಲಿ ಅಂದರೆ ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆ ಆಗಲಿ. ಹಾಗೆ ಆಗ ಒಂದು ತೀರ್ಮಾನ ಆಗಿತ್ತು, ಏನಂದರೆ ಒಂದು ವರ್ಷ ಲೋಕಸಭಾ ಚುನಾವಣೆವರೆಗೂ DK Shivakumar KPCC ಅಧ್ಯಕ್ಷರಾಗಿ ಮುಂದುವರಿತಾರೆ, ಅದಾದ ನಂತರ ಅವರು KPCC ಅಧ್ಯಕ್ಷ ಸ್ಥಾನವನ್ನು ತ್ಯಜಿಸ್ತಾರೆ ಅನ್ನೋ ತೀರ್ಮಾನ ಆಗಿತ್ತು. ಬಟ್ ಅದನ್ನು ತ್ಯಜಿಸಲೂ ಇಲ್ಲ ಅವರು, ಯಾಕಂದರೆ ಅದು ತೀರ್ಮಾನ ಆಗದೆ ಹೋದ್ರಿಂದ ಅಧಿಕಾರ ಹಸ್ತಾಂತರದ ಚರ್ಚೆಯೇ ಆಗಲಿಲ್ವಲ್ಲ. ಸೊ ಅವರು KPCC ಅಧ್ಯಕ್ಷ ಸ್ಥಾನ ಬಿಡಲಿಲ್ಲ. ಸೊ ಈಗ ಕೂತು ಅಧಿಕಾರ ಹಸ್ತಾಂತರದ ವಿಚಾರ, ಅಧಿಕಾರ ಹಸ್ತಾಂತರ ಮಾಡಬೇಕೋ ಬೇಡವೋ ಹಾಗೂ KPCC ಅಧ್ಯಕ್ಷ ಸ್ಥಾನದ ಬದಲಾವಣೆ ಇವೆಲ್ಲವೂ ಕೂಡ ಈಗ ತೀರ್ಮಾನ ಆಗಲಿ ಅಂಥೇಳಿ ಹೈಕಮಾಂಡ್ ಹೇಳಿದೆ. ಇದು ನಡೆದಿರೋಂಥದ್ದು. ಅದನ್ನೇ ಈಗ ರಾಹುಲ್ ಗಾಂಧಿ ಪ್ರಿಯಾಂಕ್ ಖರ್ಗೆ ಮೂಲಕ ಮೆಸೇಜ್ ಕಳಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಮಾತುಕತೆಗಳ ಆರಂಭ ಆಗಿದೆ. ಸೊ ಈ ಮಾತುಕತೆಗಳು ಅಂತಿಮವಾಗಿ ಒಂದು ನಿರ್ಧಾರವನ್ನು ಮಾಡುತ್ತೆ. ಆಗ ಶುರು ಆಗುತ್ತೆ ನಿಜವಾಗಿಯೂ ಅಧಿಕಾರ ಹಸ್ತಾಂತರ ಮಾಡಬೇಕೋ ಬೇಡವೋ, ಸಿದ್ದರಾಮಯ್ಯನವರೇ ಮುಂದುವರಿಯೋದು ಅಥವಾ DK Shivakumar ಕೊಡೋದು ಅಥವಾ ಬೇರೆ ಯಾರನ್ನೋ ಕೊಡೋದು, ಯಾವುದು ಆಗ ತೀರ್ಮಾನ ಆಗಿರಲಿಲ್ಲ, ಈಗ ತೀರ್ಮಾನ ಆಗುತ್ತೆ. ಇದು ಕ್ರೂಷಿಯಲ್ ಪಾಯಿಂಟ್. ಅದೇ ಕಾರಣಕ್ಕಾಗಿ ಈ ಹಂತಕ್ಕೆ ಹೋಗಿರುವಂಥದ್ದು. ಸೊ ಈಗ ಏನಾದರೂ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಬಿಹಾರದ ಚುನಾವಣೆ ಈ ಫಲಿತಾಂಶ ಈ ರೀತಿ ಬಂದ ಮೇಲೆ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯವ್ರನ್ನ ಇಳಿಸಿಯೇ ಬಿಡಬೇಕು ಅನ್ನುವಂಥ ಉತ್ಸಾಹದಲ್ಲಿಲ್ಲ. ಹೀಗಾಗಿ ಏನು ಬೇಕಾದರೂ ಆಗ್ಬೋದು ನಿರ್ಧಾರ. We have to wait and see. ಸಿದ್ದರಾಮಯ್ಯನವರೇ continue ಆದರೂ ಆಗ್ಬೋದು ಅಥವಾ ಅವರು ಅಧಿಕಾರವನ್ನು ತ್ಯಜಿಸಲೂಬೋದು. DK ಶಿವಕುಮಾರ್ಗೆ ಅವಕಾಶ ಸಿಗ್ಬೋದು ಅಥವಾ ಅವರ ಬದಲು ಮೂರನೇವ್ರಿಗೆ ಯಾರಿಗಾದರೂ ಅವಕಾಶ ಸಿಕ್ಕರೂ ಸಿಗ್ಬೋದು. ಸೊ ಏನಾಗಬೇಕು ಅಂತ ನೀವು ಪರಿಭಾವಿಸ್ತೀರಿ? ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಬೇಕಾ ಮುಖ್ಯಮಂತ್ರಿಯಾಗಿ ಅಥವಾ DK Shivakumar ಅವ್ರಿಗೆ ಅವಕಾಶ ಸಿಗಬೇಕಾ, ಅಥವಾ ಇಬ್ಬರ ನಡುವೆ ಮೂರನೇವರು ಅನ್ನೋ ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪರಮೇಶ್ವರ್ ಅವರು, ಮತ್ತೊಬ್ಬರು ಮುಖ್ಯಮಂತ್ರಿ ಆಗಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.